ನಮಸ್ಕಾರ ಸ್ನೇಹಿತರೆ, welcome back to my channel Manyas Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಇನ್ನೊಂದು ಹಳ್ಳಿ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತು ನನ್ನ ಅಮ್ಮನ ಅಜ್ಜನ ಮನೆಯಲ್ಲಿ ಒಂದು ಮದುವೆ ಇತ್ತು. ನಾನು ಕೂಡ ಇವ್ರ ಮನೇಲಿ ಒಂದು ವ್ಲಾಗ್ ಮಾಡಿದ್ದೆ, ಅಜ್ಜನ ಮನೆಗೆ ಹೋದಾಗ ಗಾರ್ಡನ್ ಅಂತ. ಆ ವಿಡಿಯೋ ಲಿಂಕನ್ನು ಬೇಕಿದ್ದರೆ ಮೇಲ್ಗಡೆ ಹಾಕ್ತೀನಿ. ಅವ್ರ ಮನೆ ಮದುವೆ ಇದು, ಇಲ್ಲಿಗೆ ಬಂದಿದ್ದೀವಿ. ಅಲ್ಲಿ ಕೂಡ ಕೆಲವೊಂದಷ್ಟು ಕ್ಲಿಪ್ಸನ್ನು ನಾನು ಶೂಟ್ ಮಾಡ್ಕೊಂಡಿದ್ದೆ, ಅದನ್ನು ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಅಥವಾ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.
ಈ ಮದುವೆಗೆ ನನ್ನ ಚಿಕ್ಕಮ್ಮ ಎಲ್ಲನೂ ಬಂದಿದ್ದರು. ಸೊ ಇವಾಗ ಅವ್ರ ಜೊತೆ ಕೂಡ ಫೋಟೋ ತೊಗೊಂಡೆ. ಅದಾದ ನಂತರ ನನ್ನ ತಂಗಿ ಮನೆಗೆ ಹೊರಡ್ತಾ ಇದ್ದೀವಿ. ನಾನು, ಅಮ್ಮ, ಚಿಕ್ಕಮ್ಮ, ನನ್ನ ಮಕ್ಕಳು ಎಲ್ಲರೂ ಕೂಡ.
ಸ್ವಾತಿ ಚಿಕ್ಕಿ ಮನೆಯಲ್ಲಿ ಸಂಶೋಧನೆ ಮಾಡ್ತಾ ಇದ್ದ ಇದೀಗೆಲ್ಲವೂ.
<laughs>
ಹ್ಮ್ ಹೋದ್ ಸತಿ ಕಾರಲ್ಲಿ ಬಂದಾಗ ಗೊತ್ತೇ ಇಲ್ಲ.
ಅದಾದ ನಂತರ ನಾನು ಅಲ್ಲೇನು ಮತ್ತೆ ಶೂಟ್ ಮಾಡೋಕ್ಕೆ ಹೋಗಿಲ್ಲ. ಇವಾಗ ಡೈರೆಕ್ಟಾಗಿ ನಮ್ಮ ಮನೆಗೆ ಬಂದುಬಿಟ್ಟು ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇಲ್ಲಿ ಸ್ತುತಿ ಸನ ಎಲ್ಲರೂ ಕೂಡ ಆಟ ಆಡೋಕ್ಕೆ ಅಂತ ಚೇರ್ ಮೇಲೆಲ್ಲ ಈ ರೀತಿ ಹೂವೆಲ್ಲ ಹಾಕಿ ಡೆಕೋರೇಷನ್ ಮಾಡಿದರು. ಮಹಾರಾಜ ಕುರ್ಚಿ, ಮಹಾರಾಣಿ ಕುರ್ಚಿ ಈ ರೀತಿ ಅಂತ ಅದನ್ನೆಲ್ಲ ತೆಗೆದು ಇವಾಗ ಗುಡಿಸ್ಕೊಳ್ತಾ ಇದ್ದೀನಿ. ಇವಾಗ ಆ್ಯಕ್ಚುಲಿ ಫುಲ್ ಎಕ್ಸ್ಟೆನ್ಷನ್ ಮಾಡಿರೋದ್ರಿಂದ ಮಧ್ಯದಲ್ಲಿ ಗೋಡೆ ಇತ್ತು, ಅದನ್ನು ತೆಗೆದಿರೋದ್ರಿಂದ ಫುಲ್ ಒಂದು ಸ್ಕೂಲಲ್ಲೆಲ್ಲ ವರಾಂಡ ಅಂತ ಇರುತ್ತೆ, ಆ ರೀತಿ ಕಾಣಿಸ್ತಾ ಇದೆ ಫುಲ್ ಉದ್ದಕ್ಕೆ. ಇವಾಗ ಗುಡಿಸಿ ಎಲ್ಲ ಆಯಿತು, ಒರೆಸಿ ಕೂಡ ಆಯಿತು. ಇನ್ನೇನು ಒಂದು ರಂಗೋಲಿ ಕೂಡ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು ಪುಟ್ಟದಾಗಿ ಯಾವ್ದಾರು ಒಂದು ರಂಗೋಲಿ ಹಾಕೋಣ ಅಂತ. ಒರೆಸಿ ಗುಡಿಸಿ ಎಲ್ಲ ಕ್ಲೀನ್ ಆಯ್ತಲ್ವ, ರಂಗೋಲಿನ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ. ಇಷ್ಟು ಉದ್ದವಾಗಿದೆ ಇವಾಗ ಮಕ್ಕಳಿಗೆ ಆಟ ಆಡೋಕ್ಕಂತೂ ಸಖತ್ತಾಗಿರುತ್ತೆ. ಮತ್ತು ಏನಾದರೂ ಫಂಕ್ಷನ್ ಆದಾಗ ಊಟಕ್ಕೆಲ್ಲ ಬಡಿಸೋದಕ್ಕೂ ತುಂಬ ದೊಡ್ಡ ಜಾಗ ಆಗಿದೆ. ಇವಾಗ ನೋಡ್ತಾ ಇರ್ಬೋದು ಎಷ್ಟು ಕಾಣಿಸ್ತಾ ಇದೆ ಅಂತ. ಇಲ್ಲಿಂದ ಅಲ್ಲಿ ತನಕನೂ ಇದೆ. ಇವಾಗ ರಂಗೋಲಿ ಹಾಕೋಣ. ಈ ರೀತಿ ಸಿಂಪಲಾಗಿ ಒಂದು ರಂಗೋಲಿ ಹಾಕಿದ್ದೀನಿ. ಆ್ಯಕ್ಚುಲಿ ಇರೋ ಬರೋ ಕಲರ್ನ ಕಲರ್ನೆಲ್ಲ ಮಿಕ್ಸ್ ಮಾಡಿ ಇಟ್ಬಿಟ್ಟಿದ್ರು ಮಕ್ಕಳು. ಸೊ ಆ ಕಲರಲ್ಲೇ ಹಾಕಿದ್ದೀನಿ. ಮತ್ತು ಬೇರೆ ಪ್ಯಾಕೆಟ್ ಓಪನ್ ಮಾಡೋದು ಬೇಡ ಅಂತ ಯಾವ ಕಲರ್ ಮಿಕ್ಸ್ಡ್ ಆಗಿತ್ತೋ ಅದೇ ಕಲರನ್ನು ಹಾಕಿದ್ದೀನಿ. ಅದಾದ ನಂತರ ಮಲ್ಲಿಗೆ ಹೂ ಕೂಡ ಅವತ್ತು ತುಂಬಾ ಆಗಿತ್ತು. ಹಾಗಾಗಿ ಕೊಯ್ದು ಒಂದು ಮಾಲೆ ಅಥವಾ ದಂಡೆ ಮುಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಇವಾಗ ಇದನ್ನೆಲ್ಲ ಕೊಯ್ತಾ ಇದ್ದೀನಿ. ಹಿಂದಿನ ಬ್ಲಾಗಲ್ಲ, ಅದಕ್ಕೂ ಹಿಂದಿನ ಬ್ಲಾಗಲ್ಲಿ ತೋರಿಸಿದ್ದೆ ನೋಡಿ, ಇದೇ ಗಿಡ. ಇದಕ್ಕೆ ಇನ್ನೂ ಜಾಸ್ತಿ ಆಗ್ತಾಯಿತ್ತು, ಇವಾಗಂತೂ ಸೀಸನ್ ಆಗಿರೋದ್ರಿಂದ, ಬಟ್ ಕಡ್ದಿರೋದ್ರಿಂದ ಸ್ವಲ್ಪನೇ ಆಗಿದೆ. ಇವಿಷ್ಟನ್ನೇ ಕೋ ಕಟ್ ಮಾಡಿಕೊಂಡು ಕೊಯ್ಕೊಂಡು ಒಂದು ದಂಡೆ ಮುಡೋಣ ಅಂತ ಅಂದ್ಕೊಂಡಿದ್ದೀನಿ. ಚೆನ್ನಾಗಿ ಅನಿಸುತ್ತೆ. ಬಟ್ ಒಂದೇ ದಂಡೆ ಆಗ್ತಾಯಿತ್ತು. ಸ್ತುತಿ ಸನ ಇಬ್ಬರು ಅವ್ರಿಗೆ ಅವ್ರಿಗೆ ಬೇಕು ಅವ್ರಿಗೆ ಬೇಕು ಅಂತಾರೆ ಅಂತ ಅಂದ್ಕೊಂಡಿದ್ದೆ. ಆದರೂ ಮುಡೋಣ ನೋಡೋಣ ಏನಾಗುತ್ತೆ ಅಂತ ಇವಾಗ ಹೂವೆಲ್ಲ ಕೊಯ್ದಾಯಿತು, ಅದನ್ನು ದಂಡೆ ಮುಡ್ತಾಯಿದ್ದೀನಿ. ಫೈನಲಿ ಇವಾಗ ದಂಡೆ ಮುಟ್ಟಾಯಿತು. ಇಷ್ಟು ಒತ್ತೊತ್ತಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಇನ್ನೂ ಜಾಸ್ತಿ ಹೂವಿದ್ರೆ ಇನ್ನೇ ಉದ್ದಕ್ಕೆ ಮುಟ್ಟಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿಯಾಗಿ ರೆಡಿ ಆಯಿತು. ನಾನು ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇದೊಂದು ಪುಟ್ಟ ವ್ಲಾಗ್ ಆಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಮತ್ತು ನಾನು ಮುಂದಿನ ವೀಡಿಯೋನಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.